Hi friends, welcome back to my channel Rani Kannada vlogs.
ಬನ್ನಿ ಫ್ರೆಂಡ್ಸ್, ನೋಡೋಣ ನಮ್ಮಮ್ಮ ಏನು ಮಾಡ್ತಿದ್ದಾರೆ. ಯಾಕಮ್ಮ
ಮೈಕಕ್ಕ ಬರುತ್ತಾನೆ
ಮೈಕ್ ಹಾಕ್ಲಿಲ್ಲ? ಇಲ್ಲಿ ನೋಡಿ ಹೆಂಗ್ ಝೂಮ್ ಆಗ್ತೈತೆ ಫೇಸ್. ಗತ್ಲು ಫೋಕಸ್ ಇಲ್ಲ, ಝೂಮ್ ಆಗ್ತೈತಿ.
ಎದುರಿಸ್ತೇವಣ್ಣ, ಸರ್ರಾಗಿ ಎದುರಿದ್ಲು ಅಂದ್ರೆ ಅಂತಾಳೆ.
ಹಂಗೆ ಸರಿ ಎದಕ್ಕೆ ಬರ್ದಂಗಿರ್ತೈತಾ?
ಎದುರಿಸಿದ್ದು ಹೋಯ್ತಾ?
ಅದು ಬೇರೆದು, ಇದು ಬೇರೆದು, ಅದು ಬೇರೆ, ಇದು ಬೇರೆ, ಎಲ್ಲ ಬರೀ ನಾಟಕ ಅಷ್ಟೇ.
ನೆಕ್ಸ್ಟ್. ಹಾಂ,
ಆ ಕಡೆ ಬರ್ತೀನಿ ಇರು. ಏನು ಮಾಡ್ತಿದ್ಯಮ್ಮ?
ನಾನು ಇವಾಗ ಹಾಲು ಕಾಯಿಸ್ತಾ ಇದ್ದೀನಿ. ಹಾಲು ಕಾಯಿಸಿ ಮತ್ತೆ ಎಗೇನ್ ಮತ್ತೆ ಎಗೇನ್ ಎಗೇನ್ ಕಾಫಿ. ಇವತ್ತು ಯಾಕೆ ಅಂದರೆ ನನಗೆ ಮೈಂಡು ಟೆನ್ಷನಲ್ಲಿದ್ದೀನಿ. Again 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 tea tea ಅಲ್ಲ, ನಾನು ಟೀ ಕುಡಿಯೋದು ಬಿಟ್ಬಿಟ್ಟು ಸುಮಾರು ಒಂದು ವರ್ಷ ಹತ್ತತ್ರ ಆಗ್ತಾ ಬರ್ತದೆ, ಆರು ತಿಂಗಳು ಮೇಲಂತೂ ಆಯಿತು. ಇವಾಗ ನಾನು ಬರೀ ಕಾಫಿ ಅಷ್ಟೇ ಕುಡಿಯೋದು. ನಮ್ಮನೆಗೆ ಎರಡು ಪಾತ್ರೆ ಮಾಡಬೇಕು, ಎರಡು ಸ್ಟವ್ ಮೇಲೆ. ಯಾಕಂದರೆ ನಮ್ಮ ರಾಣಿಗೊಂದು ಪಾತ್ರೆ, ಟೀ ಪಾತ್ರೆ, ನನಗೊಂದು ಕಾಫಿ ಪಾತ್ರೆ.
ನನಗೆ ಟೀ ಇಷ್ಟ ಆಗುತ್ತೆ ಕಾಫಿಗಿಂತ, ಅದಕ್ಕೆ.
ಹಾಂ, ನನ್ನ ಮಗಳಿಗೆ ಟೀ ಬೇಕು, ಅವಳಿಗೆ ನಂಗೆ ಕಾಫಿ ಬೇಡ ಬೇಡ. ಇವಳಿಗೆ ಅವಳಿಗೆ ಕಾಫಿ ಬೇಡ ಬೇಡ ಅಂತೇಳಿ ನಂಗೆ ಟೀ ಮಾತ್ರ ಬೇಡ ಬೇಡ ಅಂತೀನಿ. ಅದು ಒಂದು ಸಲ ಎರಡು ಒಂದು ಸಲ ಎರಡು ಸಲ ಮೂರು ಸಲ ಅಂತ ಟೈಮ್ ಕೊಟ್ಟಿರುತ್ತೆ. ನಾಲ್ಕನೇ ಸಲ ಕುಡಿದೆ ಒಂದು ವಾರ ಆದರೂ ತಲೆ ಬಿಡಲ್ಲ ನನಗೆ. ಅದಕ್ಕೆ ನಾನು ಟೀ ಕಾ ಟೀ ಮಾತ್ರ ಕುಡಿಯೋದೇ ಇಲ್ಲ. ಮುಂಚೆ ಎಲ್ಲ ಫ್ರೆಂಡ್ಸ್ ನಾನು ಯಾವ ಥರ ಅನುಭವಿಸಿದ್ದೀನಿ ಗೊತ್ತಾ, ತಲೆನೋವಿಗೋಸ್ಕರ ಸತತ ಡೈಲಿ ಬರೋದು. ಏನಕ್ಕಪ್ಪ ಈ ಥರ ನಂಗೆ ತಲೆನೋವು ಬರುತ್ತೆ ಅಂತೇಳಿ ನಾನು ತುಂಬ ಟೆನ್ಷನ್ ಮಾಡ್ಕೊತಿದ್ದೆ. ಏನಕ್ಕೆ ಈ ಥರ ತಲೆನೋವು ಬರುತ್ತೆ ಡೈಲಿ, ಏನು ಎಲ್ಲರಿಗೂ ಟೆನ್ಷನ್ ನನಗೆ ಇದೆಯಾ ಅಂತ ಡೈಲಿ ತಲೆನೋವು ದಿನ ಸಾಲಿಡ್ ಅಂತಂದು ನಾನಂತೂ ಸ್ಟಾಕ್ ಇಟ್ಬಿಡ್ತಿದ್ದೆ ಮನೆ ಒಂದು ಹೊತ್ತತ್ತು. ಆ ಥರ ನನಗೆ ತಲೆನೋವು ತುಂಬ ಬರೋದು, ದಿನ ನುಂಗಿ ನುಂಗಿ ಮಾತ್ರೆ ನುಂಗಿ ಸಾಕಾಗೋಯ್ತು. ಒಂದು ದಿನ ಯಾವಾಗಲೂ ಡೈಲಿ ತಲೆನೋವು ಬರೋದು. ಸಾ ನೋಡಿ ನೋಡಿ ಸಾಕಾಗಿ ಆ ರೆಮಿಡಿ ಈ ರೆಮಿಡಿ, ಶುಂಠಿ ಮತ್ತು ಮೆಣಸು ಅರಿಶಿನ ಹಾಲು ಹಾಕ್ಬಿಟ್ಟು ಸಕ್ಕರೆ ಹಾಕ್ಬಿಟ್ಟು ಕುದಿಸಿ ಕುಡ್ತಿದ್ದೆ, ಸ್ವಲ್ಪ ಬಿಡೋದು, ಹಿಂಗೆ ಏನೇನೋ ಮಾಡಿದೆ. ಇಷ್ಟೆಲ್ಲ ಮಾಡಿರೋ ತಲೆನೋವು ಬಿಡ್ತಾನೆ ಇರಲಿಲ್ಲ. ಆಮೇಲೆ ಮ ಒಂದು ಆರು ತಿಂಗಳು ಇಂಚೆ ಸುಮಾರು ನನಗೆ ಒಂದು ಸ್ವಲ್ಪ ಕಾಫಿ ಕುಡ್ದಂಗೆ ಕಾಫಿ ಬ್ರೂ ಟೇಸ್ಟ್ ಹಿಡೀತು ನನಗೆ. ಆ ಬ್ರೂ ಟೇಸ್ಟ್ ಹಿಡ್ದಂಗೆ ಹಿಡ್ದಂಗೆ ಕಾಫಿನೇ ಕುಡಿತಾ ಬಂದೆ. ಒಂದು ವಾರ ಕಂಟಿನ್ಯೂಸ್ ತಲೆನೋವೇ ಬಂದಿಲ್ಲ. ಇದೇನು ಹಿಂಗೆ ಒಂದು ವಾರ ನಾನು ಕಾಫಿ ಕುಡ್ದನಪ್ಪ, ಟೀ ಕಾಫಿ ಕುಡಿದೆ, ಅದಕ್ಕೆ ತಲೆನೋವೇ ಬರ್ತಾ ಇಲ್ವಲ್ಲ, ಏನಿರ್ಬೋದು ಅದು, ಕಾಫಿ ಕುಡಿದ್ರೆ ಮೋಸ್ಟ್ಲಿ ತಲೆನೋವು ಬರಲ್ಲ ಅನ್ಸುತ್ತೆ, ನಂಗೆ ಟೀ ಕುಡಿದ್ರೆ ಬರುತ್ತೆ ಅಂತೇಳಿ ನಾನು ಅವಾಗ ಅದನ್ನು ಕಂಡು ಹಿಡ್ಕೊಂಡು ಅದನ್ನು ನಾನು ಬಿಟ್ಬಿಟ್ಟೆ ಕಂಪ್ಲೀಟು. ಇವಾಗ ಈ ಸ್ವಲ್ಪ ಕ್ವಾಂಟಿಟಿ ಆದರೂ ಕೂಡ ನಾನು ಕಾಫಿನೇ ಕುಡಿಯೋದು. ಸ್ವಲ್ಪ ತಲೆ ಚಿಚ್ಚ ಚಿಚ್ಚ ಅಂತೈತೆ ಅಂದರೂ ಕೂಡ ನಾನು ಕಾಫಿ ಕುಡಿದು ಕುಡಿದ್ರೆ ತಲೆನೋವು ಕಮ್ಮಿ ಆಗೋದು. ಜಾಸ್ತಿ ತಲೆ ನೋವು ಜಾಸ್ತಿ ಮಾಡ್ತಾರೆ ತಲೆನೋವು ಅಂದರೂ ಕೂಡ ನಾನು ಕಾಫಿ ಕುಡಿದ್ರೆ ತಲೆನೋವು ಬಿಡೋದು. ಆ್ಯಕ್ಚುಲಿ ಬೆಳಗ್ಗೆ ಸಾಯಂಕಾಲ ಕಾಫಿ ಕುಡಿದ್ರೆ ನನಗೆಲ್ಲ ಟೆನ್ಷನ್ ಹೋಗುತ್ತೆ. ಮಧ್ಯದೆಲ್ಲ ಕುಡ್ತಿ ಕುಡಿತೀನಲ್ಲ, ತುಂಬ ಟೆನ್ಷನ್ ಇರುತ್ತೆ. ಹಂಗಾಗಿ ಅಷ್ಟೇ ನಾನು ಕಾಫಿ ಜಾಸ್ತಿ ಕುಡಿಯೋದು. ಇವತ್ತು ಸ್ವಲ್ಪ ಬೇಜಾರಾಗಿದ್ದೀನಿ. ನನಗೆ ಹೇಳಿದ್ನಲ್ವ, ಎರಡು ಕೆಲಸ, ಒಂದು ಎರಡು ಕೆಲಸ ಇದ್ದಾವೆ. ಆ ಕೆಲಸ ಸಕ್ಸಸ್ ಕಂಡಾಗಲೇ ನನ್ನ ಮನ್ಸಿಗೆ ನೆಮ್ಮದಿ. ನಂಗೆ ಏನೋ ನಮ್ಮ ಮನ್ಸಿಗೆ ನೆಮ್ಮದಿನೇ ಇಲ್ಲ, ಆ ಥರ ಆಗಿದೆ.
ಅದಾದಾಗಲೇ ನಾನು ನೆಮ್ಮದಿಯಾಗಿರೋದು. ಅಲ್ಲಿವರೆಗೂ ನಂಗೆ ಅಡುಗೆ ಮಾಡಿಲ್ಲ, ತಿಂಡಿ ಮಾಡಿಲ್ಲ, ಸ್ನಾನನೂ ಮಾಡಿರಲಿಲ್ಲ. ಏನು ಮಾಡೋದು, ಈ ಸೆಕೆ ಧಗೆಗೆ ತಡ್ಕೊಳಕ್ಕಾಗದೆ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ ಅಷ್ಟೇ. ನಂಗೆ ಮನ್ಸಿಗೆ ನೆಮ್ಮದಿದ್ರೆ ಡೈಲಿ ಸ್ನಾನ, ತಿಂಡಿ, ಊಟ ಅದೆಲ್ಲ ನಾನು ಕರೆಕ್ಟಾಗಿ ಮಾಡೋದು. ನೆಮ್ಮದಿಲ್ಲ ಅಂದರೆ ಒಂಥರ ಏನು ಬೇಡಪ್ಪ ಅನ್ಸೋ ಒಂಥರ ಸ್ಯಾಡ್ ಆಗಿರಂಗೆ ಆಗುತ್ತೆ. ಆಗಿದ್ದೀನಿ ನೋಡೋಣ. ಅದಕ್ಕೆ ಟೆನ್ಷನಿಗೆ ಮತ್ತೆ ತಿರ್ಗಾ ಹಾಲು ಕಾಯಿಸ್ತಾ ಇದ್ದೀನಿ ಕಾಫಿ ಮಾಡೋದಕ್ಕೆ. ಇದರ ಫೋಟೋ ಹೊಡೆದಾಕ್ಬೇಕಲ್ಲ ನೀನು.
ತಮ್ಮನೇಲಿಗ
ಹ್ಞೂ ಇಡಿ, ನಾನು ಬರೋದು ಇಡಿ.
ಆಯಿತು.
ಇನ್ನೊಂದು ನಮ್ಮ ಮನೆಗೆ ಏನಾಗಿದೆ ಅಂದರೆ, ಇದು ಎರಡು ತಂದಿದ್ದೀನಿ ಫ್ರೆಂಡ್ಸ್, ಇದೊಂದು ಮತ್ತು ಇದೊಂದು. ಇಲ್ಲಿ ಐದು ರೂಪಾಯಿ ಕಾಯಿನ್ ಕೊಟ್ಟರೆ ಫಿಲ್ಟ್ರ್ ನೀರು ಕೊಡ್ತಾರೆ. ಆ ಫಿಲ್ಟ್ರ್ ನೀರು ತರೋಣ ಅಂತ ಹೋಗಿ ತಗೊಂಡು ಬರ್ತೀನಿ. ತಗೊಂಡ್ರೆ ತಟ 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 ತೊಟ್ಟಿಕ್ಕಿ ನೆನ್ನೆ ತಂದಿರೋದು ನೀರಿದು ಅಲ್ಲ ಅಷ್ಟ ನೆನ್ನೆ ನೆನ್ನೆ ತಂದಿರೋದು ನೀರು ಇಷ್ಟ ಆಗೈತೆ.
ಹ್ಞೂ
ಇಲ್ಲಿ ಫುಲ್ ಇದ್ದಿದ್ದು ಇಲ್ಲ ಆಗೈತೆ. ಏನಕ್ಕೆ ಅಂತಂದರೆ ಫುಲ್ಲು ಇದು ಫುಲ್ ಇದು ಹೋಗ್ಬಿಟ್ಟಿದೆ. ಇದು ಇಲ್ಲೆಲ್ಲ ಸೋರೋಗ್ಬಿಡುತ್ತೆ, ನಲ್ಲಿ ಸಣ್ಣಗೆ ಸೋರೋಗ್ತಾ ಇದೆ. ಚಿಕ್ಕ ಮಕ್ಕಳು ಸೂಸು ಥರ ಬರುತ್ತೆ, ಹಂಗಾಗಿ ಹೋಗ್ತಾ ಇರುತ್ತೆ. ಅದು ನೆನ್ನೆ ತಂದಿರೋದು ಇಲ್ಲಿಗೆ ಆಗ್ಬಿಟ್ಟಿದೆಲ್ಲ ಹೋಗಿ ಹೋಗಿ ಅದು ನೀರು ಸೋರಿ ಸೋರಿ ಸೋರಿ. ಅದಕ್ಕೆ ನಾನು ಇವಾಗ ಈ ವಾಟರ್ ಕ್ಯಾನಲ್ಲಿ ಒಂದಷ್ಟು ತುಂಬಿಟ್ಕೊಂಡಿದ್ದೀನಿ. ನಾಳೆಗೆ ಆ ವಾಟರ್ ಕ್ಯಾನಲ್ಲಿ ತೊಗೊಂಬರ್ತೀನಿ. ಅದು ಚೆನ್ನಾಗಿದೆ ಅದು ಕ್ಯಾನು. ಈ ಕ್ಯಾನ್ ಚೆನ್ನಾಗಿದೆ, ಈ ಕ್ಯಾನಲ್ಲಿ ತೊಗೊಂಬರ್ತೀನಿ. ಇದರಲ್ಲೇ ನಾನು ಜಾಸ್ತಿ ಯೂಸ್ ಮಾಡ್ತಾ ಇದ್ದಿದ್ದು, ಇದು ಹೋಗ್ಬಿಟ್ಟಿದೆ. ಇದು ಇದರಲ್ಲಿ ತಗೊಂಡು ಬಂದು ಇಡಬೇಕು ನಾಳೆ. ಯಾಕೆ ವಾಟರ್ ಕ್ಯಾನಲ್ಲಿ ಫ್ರಿಜ್ಜಲ್ಲಿ ಇಟ್ಟಿದ್ದ ನೀರು ಅವನೇ ಹಾಕ್ತಾಯಿದ್ದೀನಿ ಹಾಲಿನ ಪ್ಯಾಕೆಟಿಗೆ. ನನ್ನ ಮಗಳಿಗೆ ಕಾಫಿನೇ ಮಾಡ್ಕೊಡ್ತೀನಿ, ಯಾಕಂದರೆ ಎರಡೆರಡು ಪಾತ್ರೆ ಮಾಡೋಕೆ ನನ್ನ ಕೈಲಿ ಆಗಲ್ಲ, ನಂಗೆ ತುಂಬ ಬೇಜಾರಾಗಿದೆ, ಯಾವುದನ್ನು ಮಾಡಲ್ಲ ನಾನು ಇವಾಗ. ಅವಳು ಕಾಫಿ ಮಾಡ್ಕೊಡ್ತೀನಿ, ಕುಡಿತಾಳೆ ಅಷ್ಟೇ ಅಲ್ಲ ಅಷ್ಟೇ.
ಹಾಂ, ಕಾಫಿನ ಮಾಡು, ನಂಗೆ ನೆಗಡಿ ಬೇರೆ ಆಗೈತಲ್ವ.
ಹ್ಞೂ ನೆಗಡೆ ಬೇರೆ ಆಗಿದೆಯಲ್ವಾ, ಸ್ವಲ್ಪ ಕಮ್ಮಿ ಆಗುತ್ತೆ ಕಾಫಿ ಕುಡಿದಷ್ಟು. ಕಂಟ್ರೋಲ್ ಆಗಿದೆ ಈಗ ಸ್ವಲ್ಪ.
ಹ್ಞೂ, ಸ್ವಲ್ಪ ವಾಸಿ.
ಹ್ಞೂ ತೋರಿಸಿದ್ರು ಈ ಥರ ಹಿಂಗೆ ಹಾಕೋದು ಚೆನ್ನಾಗಿರುತ್ತೆ. ಸಾಕು, ಗಟ್ಟಿಯಲ್ಲಿ ಮಾಡೋದು ಚೆನ್ನಾಗಿ.
ಈ ಕಡೆ ಬರಲಾ?
ಬ್ಯಾಕ್ ಹಿಡಿಬೇಡ.
ಇರುವೆ ಎಲ್ಲ ಆಗ್ಬಿಟ್ಟಿದ್ದಾವೆ, ಹೆಂಗಾಗಿದ್ದಾವೆ. ಇದಕ್ಕೆಲ್ಲ ಇರುವೆ ಆಗಬಾರ್ದು ಅಂತ ನಾನು ಇದೆಲ್ಲ ಹಾಕಿಟ್ಟಿದ್ದೀನಿ. ಏನೇನೋ ಲವಂಗ ಲವಂಗ ಹಾಕಿದರೆ ಇರುವೆ ಆಗಲ್ಲ, ಆಗ್ತಿರ್ಲಿಲ್ಲ. ನಾನು ಹಾಕಿಡ್ತಿದ್ದೆ ಲವಂಗ, ಅವಾಗೆಲ್ಲ ಆಗ್ತಾಯಿರಲಿಲ್ಲ. ಇವಾಗ ಹೆಂಗೆ ಆಗ್ಬಿಟ್ಟಿದ್ದು ಲವಂಗ ಏನಿರುತ್ತೆ ಐಟಮ್ಸು, ಮಸಾಲೆ ಐಟಮ್ಸು ಸ್ವಲ್ಪ ಹಾಕ್ಬಿಟ್ರೆ ಸ್ವಲ್ಪ ಖಾರದ ವಾಸನೆಗೆ ಇರುವೆ ಆಗಲ್ಲ. ನಾನು ಊರಿಂದ ಬರೋ ಅಷ್ಟರೊಳಗೆ ಹತ್ಕೊಂಡ್ಬಿಟ್ಟಿದ್ದಾವೆ. ನಾನು ಹಂಗೆ ಮಾಡ್ತಾಯಿದ್ದಿದ್ದು ಯಾವಾಗ್ಲೂ. ನಾನು ಜಾಸ್ತಿ ಲವಂಗ ಅಂಥದ್ದೆಲ್ಲ ಹಾಕಿಕ್ತೀನಿ, ಯಾಕಂದರೆ ಹಿಂಗೆ ಇರುವೆ ಆಗ್ತವೆ ಅಂತೇಳಿ. ಇದು ಅಂದರೂ ಕೂಡ ಇರುವೆ ಆಗ್ಬಿಡ್ತವೆ. ನಾವು ಊರಿಂದ ಬರೋ ಅಷ್ಟೊತ್ತಿಗೆ ಹಂಗೆ ಇರುವೆ ಹಾಕಿ ಕುಂತ್ಬಿಟ್ಟವು ಅವು. ಅದಕ್ಕೆ ಮತ್ತು ಇದಾಗಂಗಿಲ್ಲ, ಅವಾಗ ಆಗ್ತಾನೇ ಇರಲಿಲ್ಲ ನಾನು ಲವಂಗ ಹಾಕಿಟ್ಟಾಗ. ಸಾಕಲ್ಲ ಸಿ.
ಸಾಕು.
ನಂದು ಪರಿಸ್ಥಿತಿ ಹೆಂಗಿದೆ ಅಂದರೆ, ಒಂದು ಕಡೆಗೆ ನನ್ನ ಮಗಳು ಮಾತು ಕೇಳದೆ ಇದ್ದರೆ ಅವಳು ವಿಪರೀತ ಗೋಳಾಡೋದು, ವಿಪರೀತ ಅವಳು ಹಾಸಿಗೆ ಎಳ್ದು ಸುಮ್ಮನೆ ಮಲ್ಕೊಂಡು ತಿನ್ನಿಸಿ ಮಲ್ಕೊಂಬಿಡ್ತಾಳೆ, ನಂಗೆ ನೋಡೋಕ್ಕಾಗಲ್ಲ. ಮೊನ್ನೆ ಎಲ್ಲ ನೆನ್ನೆ ಎಲ್ಲ ಅವಳಿಗೂ ನನಗೂ ವಾದ ವಿವಾದ, ದೊಡ್ಡ ಜಗಳನೇ ಆದಂಗೆ ಆಯಿತು ನನಗೂ ನನ್ನ ಮಗಳಿಗೂ. ಆ ಥರ ಅವಳು ಆ ಥರ ಮಾಡ್ತಾಳೆ ಇವಾಗ ಅವಳ ಮಾತು ಕೇಳದೆ ಹೋದರೆ. ನನ್ನ ಒಂದು ಎರಡು ಪ್ರಾಬ್ಲಮಲ್ಲಿ ಅನಿವಾರ್ಯವಾಗಿ ಇನ್ನೊಂದು ಪ್ರಾಬ್ಲಮ್ಮು, ಅವಳ ಮಾತು ಕೇಳಲಿ ಬಿಡಲಿ, ಆ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಾದ್ರೆ ನಾನು ಇನ್ನೊಂದು ಕೆಲಸ ನಾನು ಮಾಡಲೇಬೇಕು. ಹೆಂಗೂ ಆ ಕೆಲಸ ಮಾಡ್ತೀನಿ ಅಂದಾಗ ಅವಳದು ಒಂದು ಆಸೆ ಅದರಲ್ಲಿ ಆ್ಯಡ್ ಆಗಿದೆ. ಆ ಅವಳ ಆಸೆ ಅವಳ ಆಸೆ ಆ್ಯಡ್ ಆಗಿರೋದನ್ನ ನನಗೆ ಇಲ್ಲಿಂದ ಮಾಡೋದು ಕಷ್ಟ, ಬಟ್ ಅಲ್ಲಿಂದ ನಾ ಇಲ್ಲಿ ಅನಿವಾರ್ಯವಾಗಿ ಮಾಡ್ತಾ ಇರೋ ಅಂಥ ಒಂದು ಕೆಲಸ ಇದೆ, ಅದು ಮಾಡಲೇಬೇಕಾಗಿದೆ ಇವಾಗ ನನ್ನ ಒಂದು ಜೀವನದಲ್ಲಿ. ಅದನ್ನು ನಾನು ಮಾಡಲೇಬೇಕಾದಂಥ ಸಂದರ್ಭ ಬಂದಿರುವಾಗ ಮಾಡಲೇಬೇಕು. ಇಷ್ಟು ದಿನ ನಾನು ಅದಕ್ಕೆಲ್ಲ ಯಾಕೆ ಅಷ್ಟೊಂದು ಇನ್ವೆಸ್ಟ್ ಮಾಡೋದು ಹಾಗೆ ಹೀಗೆ ಅಂತ ನಾನು ಈ ಥರ ಯೋಚನೆ ಮಾಡ್ತಾಯಿದ್ದೆ. ಈಗ ಅನಿವಾರ್ಯವಾಗಿ ಮಾಡಲೇಬೇಕು, ಮಾಡಲಿಲ್ಲ ಅಂದರೆ ನಮಗೆ ಜೀವನಕ್ಕೆ ಇದೆ ದಾರಿನೇ ಇಲ್ಲ, ಆ ಥರ ಇದೆ. ಹೆಂಗೂ ಮಾಡ್ತೀನಿ ಅಂದಾಗ ಉಳ್ಳ ಇವಳ ಆಸೆನೂ ಅದರಲ್ಲಿ ಆ್ಯಡ್ ಆಗಿದೆ, ಅಲ್ಲಿ ಇವಳು ಕುಂಟಿಸ್ಕೊಂಡು ಏನು ಮಾಡೋದಂತ ಅದು ಒಂದು ಇವಳ ಆಸೆ ಈಡೇರಲಿ ಅಂತ ನಾನು ಒಂದು ನಿರ್ಧಾರ ಮಾಡಿದ್ದೀನಿ. ಅವೆರಡೂ ಕೂಡ ಮುಂದೆ ನಮ್ಮ ಲೈಫಲ್ಲಿ ಯಾವ ಥರ ನಮಗೆ ಟ್ವಿಸ್ಟ್ ಕೊಟ್ಬಿಡ್ತಾವೋ ಅಂತ ನನಗೆ ಭಯ ಅಷ್ಟೇನೆ. ಮತ್ತು ಅದನ್ನು ಹೆಂಗೆ ಮೇಂಟೈನ್ ಮಾಡ್ಕೊಂಡು ಹೋಗೋದು ಅನ್ನೋದು ಒಂದು ಭಯ. ಹಂಗಾಗಿ ಸ್ವಲ್ಪ ತುಂಬ ಟೆನ್ಷನು. ಬಟ್ ಆ ಎರಡು ಕೆಲಸ ಮಾತ್ರ ಟೆನ್ಷನ್ನಲ್ಲೇ ಇರುತ್ತೆ. ಅದನ್ನು ಹೇಳ್ತೀನಿ, ಹೇಳ್ದೆ ಮಾತ್ರ ಇರಲ್ಲ. ಬಟ್ ಆದರೆ ಸಕ್ಸಸ್ ಅಂತ ಒಂದು ಕಂಡಾಗ, ಒಂದು ಮಟ್ಟ ಅಂತ ಬಂದಾಗ ಅದನ್ನು ನಾನು ಎರಡು ಕೆಲಸ ಅಂತ ಹೇಳಿದ್ದೆ ಅಲ್ವಾ, ಆ ಎರಡು ಕೆಲಸ ಇವೆ ಅಂತ ಅವಾಗ ಹೇಳ್ತೀನಿ ನಾನು ಬಿಡಿಸಿ. ಅದು ಆ ಟೆನ್ಷನಲ್ಲಿ ನನಗಿವತ್ತು ಊಟ ಇಲ್ಲ, ತಿಂಡಿ ಇಲ್ಲ, ಸ್ನಾನ ಇಲ್ಲ, ಏನಿಲ್ಲ. ನಿನ್ನೆದು ಚಿಕನ್ ಸಾರು ಆಯಿತಾ, ಅದಕ್ಕೆ ಅಕ್ಕಿ ಇಟ್ಟಿದ್ದೀನಿ, ಇರೋದು ಸ್ವಲ್ಪ ಅನ್ನ ಐತೆ, ಅದನ್ನೇ ಊಟ ಮಾಡ್ತೀವಿ. ಲೈಫಲ್ಲಿ ಎಲ್ಲ ನೆಮ್ಮದಿ ಇದ್ದರೆ, ಎಲ್ಲ ಚೆನ್ನಾಗಿದ್ರೇ ಅದೆಲ್ಲ ಸರಿ ಇರೋದು. ಹಿಂಗೆ ಯಾವ್ದಾನ ಒಂದು ಎಲ್ಲ ಚೆನ್ನಾಗೈತೆ ಅಂದಾಗ ಯಾವ್ದಾನ ಒಂದು ಇದ್ದಿರುತ್ತೆ ನಮ್ಮ ಲೈಫಲ್ಲಿ. ಎಲ್ಲರ ಲೈಫಲ್ಲೂ ಅಷ್ಟೇ, ಎಲ್ಲ ಸಮವಾಗಿರಲ್ಲ, ಏನಾದ್ರು ಒಂದು ಪ್ರಾಬ್ಲಮ್ ಬಂದ್ಬಿಡುತ್ತೆ.
ಯಾರ ಲೈಫಲ್ಲಿ ಹೆಂಗೋ ಎಲ್ಲರೂ ನೆಮ್ಮದಿಯಾಗಿ ಇರೋವಂಥವ್ರು ಇರಬಹುದು, ಇಲ್ದೇನೂ ಇರ್ಬೋದು. ಬಟ್ ನಮ್ಮ ಲೈಫಲ್ಲಿ ಎಲ್ಲ ತಣ್ಣಗಾಯ್ತಪ್ಪ ಅಂತ ಅನ್ಕೊಂತೀನಿ, ಅವಾಗ ಒಂದು ಎದ್ದು ನಿಂತಿರುತ್ತೆ. ಇವಾಗ ಎರಡು ಪ್ರಾಬ್ಲಮ್ ಎದ್ದಿದ್ದಾವೆ ಒಟ್ಟೊಟ್ಟಿಗೆ, ಒಂದು ಸ್ವಲ್ಪ ಬೆಟ್ಟ ಥರ ಇದೆ ನನಗೆ. ಅದನ್ನು ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಏನಾಗುತ್ತೋ ನೋಡೋಣ. ಅದು ಅದೆಲ್ಲ ಸಾಲ್ವ್ ಆಗಲಿ, ಅವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅದು ಎರಡು ಆ ಎರಡು ಪ್ರಾಬ್ಲಮ್ ಯಾವುವು ಅಂತೇಳಿ. ಈಗ ಕಾಫಿ ಆಯಿತು.
ಯಾವ ಕಾಫಿ ಪೌಡ್ರ್ ಯೂಸ್ ಮಾಡೋದು?
ನಾನು ಕಾಫಿ ಪೌಡ್ರ್ ಯೂಸ್ ಮಾಡೋದು ಇದು. ಒಂದೊಂದು ಸಲ ಒಂದೊಂದು ಬ್ರ್ಯಾಂಡ್ ಕೊಡ್ತಾನೆ ಅಂಗಡಿಯವರು, ಶ್ರೀರಾಮ್ ಅಂತ, coffee barn gold coffee, barn gold coffee. ಒಂದೊಂದು ಸಲ ಒಂದೊಂದು ಸಲ ಮೊನ್ನೆ ಯಾವುದೋ ಕೊಟ್ಟಿದ್ರು, ಇದಕ್ಕಿಂತ ಚೆನ್ನಾಗಿತ್ತು ಅದು ಕವರು ಬಿಸಾಕ್ಬಿಟ್ಟಿದ್ದೀನಿ ಅನಿಸುತ್ತೆ. ಇದಕ್ಕಿಂತ ಅದು ತುಂಬ ಚೆನ್ನಾಗಿತ್ತು. ನನಗೆ ಬ್ರೂ ಕಾಫಿ ಕುಡಿತೀನಿ, ಅದು ಸ್ವಲ್ಪ ತುಂಬ ಸ್ಟ್ರಾಂಗ್ ಅನಿಸುತ್ತೆ ಬ್ರೂ ಕಾಫಿ. ಬ್ರೂ ಕಾಫಿ ಕುಡಿಯೋಣ, ಬ್ರೂ ಕಾಫಿನೇ ಮಾಡ್ತಾಯಿದ್ದೆ, ಸ್ವಲ್ಪ ಸ್ಟ್ರಾಂಗ್ ಅನ್ಸೋದು. ಏ ಏನಕ್ಕಪ್ಪ ಅಷ್ಟೊಂದು ಸ್ಟ್ರಾಂಗು ಅಂತೇಳಿ ನಾನು ಈ ಥರ ತಗೊಂಬರ್ತೀನಿ. ಇವಾಗ ಚೇಂಜ್ ಮಾಡಬೇಕು. ಇದ್ಯಾವುದೋ ಅಷ್ಟೊಂದು ಇಷ್ಟ ಆಗ್ತಾಯಿಲ್ಲ, ಸುಮಾರು
ಹೋಗ್ತಾ ಹೋಗ್ತಾ
ಮುಖ ತೋರಿಸು. ಅದು ಮಳ್ಳಿ ಇದು ಇಟ್ಕೊಡ್ತೀನಿ, ತೋರಿಸು. ಇಲ್ಲಿ ಇಟ್ಬಿಡ್ತೀನಿ ಅದು ಉಪ್ಪನ್ನ. ಇದು ಹಿಡಿಬೇಡ,
ಹ್ಞೂ
ನೀರು ಹಾಲಿಡೋದಿಡ ತೋರಿಸು. ಹ್ಞೂ ಹಾಕು.
ಆರಿಸ್ಬೇಡ, ಹಂಗೆ ಹಾಕು, ಬಿಸಿ ಬಿಸಿ ಕುಡಿತು
Coffee is ready.
ನಡೀತಾ.
ಇದನ್ನು ತೋರಿಸಿದ್ದನ್ನು ಹೇಳ್ತೀನಿ, ಮಾತಾಡ್ತೀನಿ. ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಾನು ಯಾವ ಥರದ್ರಲ್ಲಿ ಮುದ್ದೆ ಮಾಡ್ತಾ ಇದ್ದೀನಿ ಅಂತೇಳಿ. ಕಾರಣ ಏನು ಗೊತ್ತಾ? ಕಾರಣ ಏನು ಅಂತಂದರೆ, ನಾನು ಇಲ್ಲಿಂದ ಹೊರ್ಗಡೆ ಹೋಗಬೇಕು ಪಾತ್ರೆ ತೊಳೆಯೋಕ್ಕೆ. ನಾನು ಬೆಳಗ್ಗೆ ಮುದ್ದೆ ಮಾಡಿದ್ದು ಹಂಗೆ ಇದೆ. ನಮ್ಮ ಮನೇಲಿ ಸಿಂಕು ಆ ಥರದ್ದೆಲ್ಲ ಇಲ್ಲ ಫೆಸಿಲಿಟೀಸು. ಹಂಗಾಗ್ಬಿಟ್ಟು ಫಿ ಹೊರ್ಗಡೆ ಹೋಗ್ಬೇಕು ತೊಳೆಯೋಕ್ಕೆ. ಮುದ್ದೆ ಕೋಲು ಬೆಳಗ್ಗೆ ಮಾಡಿದ್ದೆ chicken ಸರಿಗೆ ಮುದ್ದೆ, ಅದನ್ನು ತೊಳ್ಕೊಂಬರೋದಕ್ಕೆ ಹೊರಗೆ ಹೋಗ್ಬೇಕು. ಹೊರಗಡೆ ಕತ್ಲು, ಮತ್ತು ಇನ್ನೊಂದು ಅಲ್ಲಿ ಏನಿದೆ ಅಂದರೆ ಹುಳ ಉಪ್ಪಡೆ ಜಾಸ್ತಿ. ನಮ್ಮ ಮನೆ ಬಾಗಿಲು ನಿಮಗೆ ತೋರಿಸಿದ್ದೀನಿ ಆಲೇ ಒಂದು ಸಲ ವ್ಲಾಗಲ್ಲಿದೆ, ಹಳೆ ವ್ಲಾಗಲ್ಲಿ ತುಂಬ ಶಾದ್ರೆ ಇದೆ. ಅಲ್ಲಿ ಯಾವ ಟೈಮಲ್ಲಿ ಬೇಕು ಬಾಗ್ಲು ಹತ್ರನೇ ಎಷ್ಟೋ ಸಲ ಮಾರು ಮಾರುದ್ದ ಹಾವುಗಳು ಹೋಗಿದ್ದಾವೆ, ನೆನ್ಸ್ಕೊಂಡ್ರೆ ಭಯ ಆಗುತ್ತೆ. ಹಂಗಾಗ್ಬಿಟ್ಟು ನಾನು ಹೊರಗಡೆ ಹೋಗದೆ ನನ್ನ ಒಂದು ಅವತಾರ ಈ ಸ್ಪೂನಲ್ಲಿ ನಾನು ಮುದ್ದೆ ಮಾಡ್ತಾಯಿದ್ದೀನಿ. ಏನೂ ಮಾಡೋಕ್ಕಾಗಲ್ಲ. ಇಲ್ಲೇ ಸಿಂಕು ಅಥವಾ ಒಳ್ಳೆ ಎಲ್ಲ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದ್ದರೆ ಇಲ್ಲೇ ತೊಳೆದೆಲ್ಲ ಮಾಡ್ಕೋಬೋದಾಯ್ತು. ಪ್ರತಿಯೊಂದಕ್ಕೂ ಇಲ್ಲಿಂದ ಒಂದು ಮೈಲಿ ದೂರ ಐತೆ ನಮ್ಮ ಮನೆ ಬಾತ್ರೂಮು, ಅಲ್ಲಿವರೆಗೂ ಹೋಗ್ಬೇಕು, ತೊಳಿಬೇಕು, ತಿಕ್ಕಬೇಕು ಅಂದರೆ ನಂಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟಿದೆ. ಅದರಲ್ಲೂ ಈ ಎಲ್ಲ ಸಮಸ್ಯೆಗಳ ಜೊತೆಗೆ ಅವೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಆದರೆ ಹಂಗಂತ ಹೊಟ್ಟೆ ಕೇಳಲ್ವಲ್ಲ, ಅದಕ್ಕೋಸ್ಕರ ಈ ಸ್ಪೂನಲ್ಲೇ ಮುದ್ದೆ ಮಾಡ್ತಾಯಿದ್ದೀನಿ. ಬೆಳಗ್ಗೆದು ಅನ್ನ ಇದೆ, ಆಶಂಗೆ ಅನ್ನ ಸಾಂಬಾರು. ನನಗೆ ಮುದ್ದೆ ಇಷ್ಟ chicken ಸಾರಿಗೆ, ಅದಕ್ಕೆ ಮುದ್ದೆ ಮಾಡ್ಕೊತಾ ಇದ್ದೀನಿ ನಾನು ಒಬ್ಬಳಿಗೆ. ಅವಳಿಗೆ ಬೆಳಗ್ಗೆ ಮುದ್ದೆ ಊಟ ಮಾಡಿದ್ಲು, ಅವಳೇನು ಮುದ್ದೆ ಊಟ ಮಾಡೋಂಥದ್ದೇನಿಲ್ಲ, ಅನ್ನನೇ ಐತೆ, ಅವಳು ಅನ್ನ ಊಟ ಮಾಡ್ಕೊಳ್ಳಿ. ನನಗೊಂದು ಸ್ವಲ್ಪ ಮುದ್ದೆ ಮಾಡ್ಕೊತಾ ಇದ್ದೀನಿ. ಈ ಸ್ಪೂನಲ್ಲಿ ಯಾರಾದರೂ ಮಾಡ್ತಾರಾ? ಈ ಸ್ಪೂನಲ್ಲಿ ನಾನು ಮಾಡ್ತಾಯಿದ್ದೀನಿ. ಏನಂದರೆ ನಮ್ಮ ಮನೆ ಪರಿಸ್ಥಿತಿ ಹಿಂಗಿದೆ. ಹೊರಗಡೆ ಹೋಗಿ ಕತ್ಲು, ನಾನು ಆರು ಗಂಟೆ ಆಯಿತು ಅಂದ ತಕ್ಷಣ ಬಾಗ್ಲಾಕ್ಬಿಡ್ತೀನಿ. ಏನಕ್ಕೆ ಅಂತಂದರೆ ಹುಳ ಹುಪ್ಪಟೆ ಕಾಟ. ಯಾರ ಏನಾದರೂ ಅಪ್ಪಿ ತಪ್ಪಿ ಹುಳ ಹುಪ್ಪಟೆ ಬಂತು ಅಂತಂದರೆ ಯಾರನ್ನ ಕರಿಬೇಕು, ಹೋಗಿ ಬರ್ರಿ ಬರ್ರಿ ಹುಳ ಬಂದಿದೆ, ಒಂದು ಅದು ಬಂದಿದೆ ಇದು ಬಂದಿದೆ ಹೊಡಿ ಬರ್ರಿ ಅಂತ. ಅದೆಲ್ಲ ಯಾಕೆ ಬೇಕು ರಿಸ್ಕು. ಅದಕ್ಕೆ ನಾನೇನು ಮಾಡ್ಬಿಡ್ತೀನಿ, ಕಾ ಸಂಜೆ ಆ ಕೂಡಲೇ ನಾನು ಬಾಗ್ಲಾಕ ಬಾಗ್ಲಾಕ್ಬಿಡ್ತೀನಿ. ಇವಾಗ ಏನು ಮಾಡೋದು, ಪ್ರತಿಯೊಂದು ಪಾತ್ರೆ ತೊಳೆಯೋಕು ಒಂದು ಲೋಟ ತೊಳೆಯೋಕು ಬತ್ಲು ಮನೆಗೆ ಅಲ್ಲಿಗೆ ಓಡೋಗ್ಬೇಕು. ಅದಕ್ಕೋಸ್ಕರ ಇರೋದ್ರಾಗೆ ಪಾತ್ರೆನ ಹುಡುಕ್ಬಿಟ್ಟು ಸ್ಪೂನ್ ಹುಡುಕಿ ಮಾಡ್ತಾಯಿದ್ದೀನಿ. ಸ್ಪೂನು ಚೌಟು ಎಲ್ಲ ಯಾರು ಅಂತೇಳಿ ತೊಳ್ಕೊಂಡು ಕೂತ್ಕೊಳ್ಳೋದು. ಇಷ್ಟ ಹಾಕಣ ಸಾಕಲ್ಲ. ಓಕೆ ಫ್ರೆಂಡ್ಸ್, ನನ್ನ ಒಂದು ಈ ವಿಡಿಯೋ ನಿಮ್ ನನ್ನ ಒಂದು ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋನ ಫುಲ್ ನೋಡಿ, ಆಮೇಲೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮತ್ತು ನಿಮ್ಮ ಒಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಈ ಕನ್ನಡತಿನ ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಮತ್ತು ನೆಕ್ಸ್ಟ್ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Okay, take care, bye, love you all.